ತೆರಕಣಾಂಬಿಗೆ ಬಂದಾಗ ನಮಗಿಲ್ಲಿ ಒಂದು ಡಿಜಿಟಲ್ ಸೇವಾ ಕೇಂದ್ರ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆದು, ಹಾಗೆಯೇ ಗ್ರಾಮಾಭಿವೃದ್ಧಿ ಯೋಜನೆದ ಒಂದು ಆಫೀಸ್ ಇತ್ತು. ಎಲ್ಲ ಕಡೆ ನಮಗೆ ಕ್ಲೋಸ್ ಆಗಿರ್ತಾ ಇತ್ತು, ಇಲ್ಲಿ ಓಪನ್ ಇತ್ತು. ಬನ್ನಿ ಅವರ ಮಾತಾಡ್ಸೋಣ, ಡೀಟೇಲ್ಸ್ನ ಕೇಳ್ಕೊಳ್ಳೋಣ, ಏನೇನು ಅಭಿವೃದ್ಧಿ ಮಾಡ್ತಾರೆ ಅಥವಾ ಏನೇನು ಸಹಾಯಧನ ಮಾಡ್ತಾರೆ, ಹೇಗೆ ಸಂಘ ಕೆಲಸ ಮಾಡುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ. ಸರ್ ನಿಮ್ಮ ಹೆಸರು?
ಶಶಿಕುಮಾರ್ ಅಂತ ಹೇಳಿ.
Dayanand Sakleshpura ಅಂತ ಹೇಳಿ ಸರ್. ಇದು ಧರ್ಮಸ್ಥಳದ್ದು ಜೀರ್ಣೋದ್ಧಾರ ಎಲ್ಲ ವೀಡಿಯೋಗಳು ಮಾಡ್ಕೊಂಡ್ ಬರ್ತಾ ಇದೆ. ಅದೇ ಈ ಊರಿನಲ್ಲಿ ಬೋರ್ಡ್ ಕಾಣಿಸ್ತು. ಸರ್, ಎಷ್ಟು ವರ್ಷ ಆಯಿತು ಇಲ್ಲಿ ಪ್ರಾರಂಭ ಆಗಿ?
ಈಗ ಇದು ಚಾಮರಾಜನಗರ ಜಿಲ್ಲೆಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಪಾದಾರ್ಪಣೆಯಾಗಿ ಸುಮಾರು ಹೆಚ್ಚು ಕಡಿಮೆ 13 ವರ್ಷ ಆಯಿತು. 2012ರಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಶುರುವಾಗಿದ್ದು, ಸುಮಾರು ತೆರಕಣಾಂಬಿಯಲ್ಲಿ ಸುಮಾರು 2800 ಸ್ವಸಹಾಯ ಸಂಘಗಳು ಇಲ್ಲಿದ್ದಾವೆ.
2800
ಸ್ವಸಹಾಯ ಸಂಘಗಳಿದ್ದಾವೆ. ಸುಮಾರು ಸರಿಸುಮಾರು 25,000 ಜನ ಸದಸ್ಯರುಗಳು, ಮಿಕ್ಕಿ ಸದಸ್ಯರುಗಳು ಇಲ್ಲಿ ಯೋಜನೆಯ ಫಲಾನುಭವಿಗಳಾಗಿದ್ದಾರೆ. ಇಲ್ಲಿ ಗ್ರಾಮಾಭಿವೃದ್ಧಿ ಯೋಜನೆ ಮುಂಚೆ ಯೂನಿಯನ್ ಬ್ಯಾಂಕಿಂದ ಟೈಅಪ್ ಆಗಿ BC ಆಗಿ ಗ್ರಾಮಾಭಿವೃದ್ಧಿ ಯೋಜನೆ ಕೆಲಸ ಮಾಡ್ತಾ ಇತ್ತು. ಈಗ ಸದ್ಯದಲ್ಲೇ ಈಗ ಪ್ರಸ್ತುತ ಈಗ ನಾವು State Bank of India SBI bank ಮೂಲಕ BC ಆಗಿ ಗ್ರಾಮಾಭಿವೃದ್ಧಿ ಯೋಜನೆ ಕೆಲಸ ಮಾಡ್ತಾ ಇದೆ. ಬ್ಯಾಂಕಿನ ಪ್ರತಿನಿಧಿಯಾಗಿ ನಾವು ಕೆಲಸವನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಬ್ಯಾಂಕ್ ರೇಟ್ ಆಫ್ ಇಂಟ್ರೆಸ್ಟ್ 14.5 ಬಡ್ಡಿ ದರದಲ್ಲಿ ಸ್ವಸಹಾಯ ಸಂಘಗಳಿಗೆ ಬಡ್ಡಿಯನ್ನು ವಿಧಿಸ್ತಾ ಇದೆ. ಅದೇ ಬಡ್ಡಿ ದರದಲ್ಲಿ ಇವತ್ತು ಸ್ವಸಹಾಯ ಸಂಘಗಳಿಗೆ ನಾವು
ಇದು 14.5 ಅನ್ನೋದು ವರ್ಷಕ್ಕೆ?
ಇಯರ್ಲಿ. ಇದನ್ನ ನಾವು ರೆಡ್ಯೂಸಿಂಗ್ ಇಂಟ್ರೆಸ್ಟ್ 14.5 ರೆಡ್ಯೂಸಿಂಗ್ ಇಂಟ್ರೆಸ್ಟ್ ಕಡಿತ ಬಡ್ಡಿ ದರದಲ್ಲಿ ವರ್ಷಕ್ಕೆ ಕೇವಲ 7,250 ರೂಪಾಯಿನಷ್ಟು 1 ಲಕ್ಷಕ್ಕೆ ಬಡ್ಡಿ ಬರುತ್ತೆ. ಇವತ್ತಿಷ್ಟು ರೇಟ್ ಆಫ್ ಇಂಟ್ರೆಸ್ಟ್ ಬಡ್ಡಿ.
ಅದು ಯಾವುದೇ ಶ್ಯೂರಿಟಿ ಇಲ್ದರೇನೆ ನೀವು ಕೊಡ್ತಾ ಇದ್ದೀರ.
ಮತ್ತೆ ಇನ್ನೊಂದು ಫಸ್ಟ್ ಆಫ್ ಆಲ್ ಹೇಳ್ಬೇಕಂತ ಕೇಳಿದ್ರೆ, ಇವತ್ತು ಯಾವ್ದಾದ್ರು ಬ್ಯಾಂಕಲ್ಲಿ ಹೋಗಿ ಲೋನ್ ತಗೋಬೇಕಂತ ಕೇಳಿದ್ರೆ 108 ಡಾಕ್ಯುಮೆಂಟೇಶನ್ ಕೇಳ್ತಾರೆ. ಅವ್ರದ್ದು ಸಿವಿಲ್, ಮತ್ತೆ ಇನ್ನೊಂದೇನಂದ್ರೆ ಯಾವ್ದಾದ್ರು ಡಾಕ್ಯುಮೆಂಟ್ಗಳನ್ನ ಫ್ಲೆಡ್ಜ್ ಮಾಡಿಕೊಡ್ಬೇಕು, ಮತ್ತೆ ಬೇರೆ ಎಲ್ಲಾದ್ರೂ ಅವರು ವ್ಯವಹಾರಗಳು ಹೇಗಿದೆ ಎಲ್ಲ ನೋಡಿಕೊಂಡು ಸಾಲ ಕೊಡೋದು. ಮತ್ತೆ ಇಲ್ಲಿ ನಾವು ಏನಂತ ಕೇಳಿದ್ರೆ ಒಂದು ಸ್ವಸಹಾಯದ ಪರಿಕಲ್ಪನೆಯನ್ನ ಗ್ರಾಮಗಳ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಇವತ್ತು ಯೋಜನೆಯನ್ನು ಕೆಲಸವನ್ನ ಮಾಡ್ತಾ ಇದೆ. ಅದ್ರ ಜೊತೆ ಜೊತೆಗೆ ಇವತ್ತು ಹೈನುಗಾರಿಕೆಗೆ, ಹೈನು ಉತ್ತೇಜನಕ್ಕಾಗಿ ಇವತ್ತು ಒಂದು ಡೈರಿ ಫಾರ್ಮಿಂಗ್ ಮಾಡೋವಂಥದ್ದಾಗಿರ್ಬೋದು, ಹೈನು ಹಾಲಿನ ಘಟಕವನ್ನು ಉತ್ಪನ್ನ ಮಾಡೋಂಥ ಹಾಲಿನ ಘಟಕಗಳನ್ನು ಮಾಡೋವಂಥದ್ದಾಗಿರ್ಬೋದು. ಅದ್ರ ಜೊತೆ ಜೊತೆಗೆ ಇವತ್ತು ಕೃಷಿ ಕಾರ್ಯಕ್ರಮಗಳಾಗಿರ್ಬೋದು. ಅದ್ರ ಜೊತೆಗೆ ಇವತ್ತು ನೀರು ಉಳಿಸುವಂಥ ಕಾರ್ಯಕ್ರಮ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈಗ ಉದಾಹರಣೆ ನಮ್ಮ ತೆರಕಣಾಂಬಿಲೆ ಸುಮಾರು ಕಳೆದ ವರ್ಷ ಬೊಮ್ಲಾಪುರ ಕೆರೆಯನ್ನ ಮಾಡಿದ್ವಿ. ಬೊಮ್ಲಾಪುರದ ಅಂಕಳ್ಳಿಯಲ್ಲಿ ಒಂದು ಕೆರೆ ಮಾಡಿದ್ವಿ, ಮಾದೇಶ್ವರ ಕೆರೆ ಅಂತೇಳಿ. ಈ ವರ್ಷದಲ್ಲಿ ಊರ್ದಳ್ಳಿಯಲ್ಲಿ ಒಂದು ಕೆರೆ 25 ನಾಳೆಲ್ಲ ನಾಡ್ದು ಗುದ್ಲಿ ಪೂಜೆ, ಉದ್ಘಾಟನೆ ಗುದ್ಲಿ ಪೂಜೆ ಇದೆ. ಈ ಥರ ಕೆರೆ ಕಾಮಗಾರಿಯನ್ನು ಸಹಿತ ಈ ವರ್ಷದಲ್ಲಿ ನಾವು ಮಾಡ್ತಾ ಇದ್ದೀವಿ. ಪ್ರತಿ ವರ್ಷದಲ್ಲೂ ನಿರಂತರವಾಗಿ ಮಾಡ್ತಾ ಇದ್ದೀವಿ. ಅದರೊಟ್ಟಿಗೆ ಧರ್ಮೋತ್ಥಾನ ಟ್ರಸ್ಟ್ ಮೂಲಕ ವಿವಿಧ ದೇವಸ್ಥಾನಗಳನ್ನು ಪೂಜ್ಯರು ಜೀರ್ಣೋದ್ಧಾರವನ್ನು ಮಾಡ್ತಾ ಇದ್ದಾರೆ. ಪಾಳು ಬಿದ್ದಂಥ ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮಾಡೋಂಥದ್ದಾಗಿರ್ಬೋದು. ಹೀಗಾಗಿ ಗ್ರಾಮಗಳಿಗೆ, ನಮ್ಮ ಸ್ವಸಹಾಯ ಸಂಘಗಳಿಗೆ ಅನಿವಾರ್ಯ ಏನಿದೆ, ಅವರ ಆರ್ಥಿಕ ಸಂಕಷ್ಟಕ್ಕಾಗಿರ್ಬೋದು, ಸಾಮಾಜಿಕ ಬಲವರ್ಧನೆಗಾಗಿರ್ಬೋದು, ಈ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ತಾಯಿದ್ದೀವಿ. ಹಾಗೆ ನಮ್ಮ ತೆರಕಣಂಬಿಯಲ್ಲಿ ಸುಮಾರು ಹೆಚ್ಚು ಕಡಿಮೆ 96 ಮಕ್ಕಳಿಗೆ ಸುಜ್ಞಾನ ನಿಧಿ ಸ್ಕಾಲರ್ಶಿಪ್ ಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತಿದ್ದೀವಿ. ಈ ವರ್ಷದಲ್ಲಿ 96 ಮಕ್ಕಳಿಗೆ.
ಎಷ್ಟು ಕೊಡ್ತೀರಾ ಸರ್ ಸ್ಕಾಲರ್ಶಿಪ್?
ಒಂದು ಅವರು ವೃತ್ತಿಪರ ಶಿಕ್ಷಣ ಕೋರ್ಸ್ಗಳನ್ನು 2 ವರ್ಷ ಕೋರ್ಸ್ಗಾದರೆ 400 ಕೊಡ್ತೇವೆ, ಇಲ್ಲ 2 ವರ್ಷದ ಮೀರಿದ ಕೋರ್ಸ್ಗಳಿಗಾದರೆ ಪ್ರತಿ ತಿಂಗಳಿಗೆ 1,000ದಂತೆ ಸ್ಕಾಲರ್ಶಿಪ್ಪನ್ನು ಕೊಡ್ತೇವೆ. ಸುಮಾರು 96 ಮಕ್ಕಳಿಗೆ ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇದ್ದೇವೆ. ಅದರೊಟ್ಟಿಗೆ ನಾವು ಸುಮಾರು ಹೆಚ್ಚು ಕಡಿಮೆ 160 ಜನರಿಗೆ ಮಾಶಾಸನ ಕೊಡುವಂಥ ವ್ಯವಸ್ಥೆ ನಮ್ಮ ತೆರಕಣಂಬಿಲಿ ಆಗ್ತಾ ಇದೆ.
ವಯಸ್ಕರಿಗೆ.
ವಯಸ್ಕರಿಗೆ ಅಂದ್ರೆ ವಯಸ್ಕರಿಗೆ ಅನ್ನೋದಕ್ಕಿಂತನೂ ನಿರ್ಗತಿಕರಿಗೆ.
ನಿಗರ್ಗತಿಗೆ.
ಅವರಿಗೆ ಊಟ ಮಾಡ್ಲಿಕ್ಕೂ ಗತಿ ಇಲ್ಲ, ಅವ್ರಿಗೆ ದುಡಿಲಿಕ್ಕೆ ಶಕ್ತಿ ಇಲ್ಲ, ಅವ್ರಿಗೆ ನೋಡ್ಕೊಳಕ್ಕೆ ಯಾರು ಇಲ್ಲ. ಈ ಒಂದು ವಾತ್ಸಲ್ಯಮಯ ಕಾರ್ಯಕ್ರಮವನ್ನ ಒಂದು ಫಲಾನುಭವಿಗಳನ್ನ ಗುರುತಿಸಿ ಮಾಶಾಸನ ಕೊಡುವಂಥ ವ್ಯವಸ್ಥೆಯನ್ನ ಮಾಡ್ತಿದ್ದೀವಿ. ಹಾಗೆ ತುಂಬಾ ಇರ್ಲಿಕ್ಕೂ ಅವ್ರಿಗೆ ಮನೆ ಇಲ್ಲ ಅನ್ನೋರಿಗೆ ನಾವು ಅವರಿಗೆ ಒಂದು ಮನೆಗಳನ್ನು ಕೊಡುವಂಥ ವ್ಯವಸ್ಥೆ, ವಾತ್ಸಲ್ಯ ಮನೆಯನ್ನ ಮಾತೃಶ್ರೀ ಹೇಮಾವತಿ ಅಮ್ಮನವರ ಆಶಯದಂತೆ ವಾತ್ಸಲ್ಯ ಮನೆಯನ್ನ ಸುಮಾರು ಈ ವರ್ಷದಲ್ಲಿ 2 ಗುರುತಿಸಿದ್ದೇವೆ ನಾವು. ಆ 2 ವಾತ್ಸಲ್ಯ ಮನೆಯನ್ನ ಮಾಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತಿದ್ದೀವಿ. ಗ್ರಾಮಾಭಿವೃದ್ಧಿ ಯೋಜನೆ ಕಾರ್ಯಕ್ರಮಗಳು ತುಂಬಾ ಚೆನ್ನಾಗಿ ವ್ಯವಸ್ಥಿತವಾಗಿ ಜನಗಳು ಒಪ್ಪಿಕೊಂಡಿದ್ದಾರೆ. ಯಾರು ಏನೇ ಹೇಳಿದ್ರು ಸಹಿತ ಯೋಜನೆ ಸದೃಢವಾಗಿ ನಿಂತಿದೆ. ಜನಗಳಿಗೆ ಮತ್ತೆ ಜನಗಳಿಗೆ ಏನಂದ್ರೆ ತುಂಬಾ ಅನಿವಾರ್ಯ ಇದೆ ಈ ಯೋಜನೆ ಕಾರ್ಯಕ್ರಮಗಳು.
ಹೌದು, ತುಂಬ ಉಪಯೋಗ. ಇದು ಸಾಲ ಎಷ್ಟಿಂದ ಎಷ್ಟು ತನಕ ಕೊಡ್ತೀರಾ ಸರ್?
ಸರ್, ಈಗ ಸಾಲ ಒಬ್ಬ ಸದಸ್ಯ ಸೇರ್ಕೊಂಡ ಅಂದ್ರೆ ಅವ್ನು ಸರಿಯಾಗಿ 12 ವಾರ ಸಭೆ ಮಾಡಿದ್ರೆ ಅವನಿಗೆ ನಾವು ಸ್ಟಾರ್ಟಿಂಗ್ಗೆ 35,000 ರೂಪಾಯಿ ಸಾಲ ಕೊಡ್ತೇವೆ. ಒಂದು ಸಂಘ, ಒಂದು ಸಂಘಟನೆ ಮಾಡಿದಾಗ ಉದಾಹರಣೆ ಸುಮಾರು ಒಂದೇ ಅಕ್ಕಪಕ್ಕದ ಮನೆಯ ಜನರನ್ನು ಸೇರಿಸ್ಕೊಂಡು ಅವರು ಸಂಘದಲ್ಲಿ ಇಲ್ಲ, ಎಲ್ಲೂ ಇಲ್ಲ, ಅವರಿಗೆ ಎಲ್ಲೂ ಸಾಲ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಸುಮಾರು ಒಂದು 12 ಜನ ಸ್ವಸಹಾಯ ಸಂಘಗಳು ಸೇರಿಸ್ಕೊಂಡು ಅವರಿಗೆ ನಾವು CC account ಮೂಲಕ CCಯಲ್ಲಿ CC account ಮಾಡಿಕೊಡ್ತೇವೆ. SBI ಬ್ಯಾಂಕಲ್ಲಿ CC account ಮೂಲಕ ಒಂದು ಸಂಘದಲ್ಲಿ ಒಂದು 35,000 ರೂಪಾಯಿನಾಗೆ ನಾವು ಅವರಿಗೆ ಸಾಲವನ್ನು ಕೊಡ್ತೇವೆ. ಸುಮಾರು 12 ವಾರ ಆಗಿರಬೇಕು. ಅವ್ರ ಅಂತರ ಅಂತರ ಅವರು ಕಟ್ತಾ ಮರುಪಾವತಿ ಮಾಡ್ತಾ ಮಾಡ್ತಾ ಅವರ ಆದಾಯ ಸಾಮರ್ಥ್ಯ ನೋಡ್ಕೊಂಡು ನೋಡ್ಕೊಂಡು ಮುಂದಿನ ಹೆಚ್ಚುವರಿ ಸಾಲಗಳನ್ನು ಕೊಡ್ತೇವೆ. ಇವತ್ತು ಪ್ರೆಸೆಂಟು ಒಂದು ಸಿಡಿಬಿ ಸಾಲಕ್ಕೆ 5 ಲಕ್ಷ ತನಕ, ಗರಿಷ್ಠ 5 ಲಕ್ಷ ಒಂದು ಸಿಡಿಬಿ ಯಾವುದಾದ್ರೂ ಒಂದು ವ್ಯಾಪಾರ ಮಾಡ್ತಾರೆ ಅಥವಾ ಯಾವುದಾದ್ರೂ ಒಂದು ಸ್ವಉದ್ಯೋಗ ಮಾಡ್ತಾರೆ ಅಂತ ಹೇಳಿದ್ರೆ ಒಂದು ಸಿಡಿಬಿ ಸಾಲವನ್ನು 5 ಲಕ್ಷ ತನಕ ನಾವು ಪ್ರಗತಿ ನಿಧಿಯನ್ನು ಕೊಡ್ತಾ ಇದ್ದೀವಿ. ನಾವು ನಾರ್ಮಲ್ SBI bank ಮೂಲಕ ಪ್ರಗತಿ ನಿಧಿ ಸಾಮಾನ್ಯ ಸಾಲವನ್ನು ಒಂದು ಸಂಘದ ಸದಸ್ಯನಿಗೆ ಗರಿಷ್ಠ 3 ಲಕ್ಷ ತನಕ ವಿತ್ ಯಾವುದೇ ಶ್ಯೂರಿಟಿ ಇಲ್ಲದೆ ಇವತ್ತು 3 ಲಕ್ಷ ಸಾಲವನ್ನು 14.5% ರೆಡ್ಯೂಸಿಂಗ್ ಕಡಿತ ಬಡ್ಡಿ ದರದಲ್ಲಿ ಇವತ್ತು ನಾವು ಪ್ರಗತಿ ನಿಧಿ ಸಾಲವನ್ನು ವಿತರಣೆ ಮಾಡ್ತೀವಿ.
ಸರ್, ಇಲ್ಲೆಲ್ಲ ಬೋರ್ಡ್ ಹಾಕೊಂಡಿರೋ ಇದೆಲ್ಲ ಏನಿದು, ಏನೇನು ಮಾಡ್ತಾರೆ ಇಲ್ಲಿ?
ಸರ್, ಇದು ಬಂದು ನಮ್ಮ ಆ ಯೋಜನೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಾರ್ಯಕ್ರಮದಲ್ಲೇ ಇದು ಮೇನ್ ಬಂದು CSC ಕಾರ್ಯಕ್ರಮ, ಕಾಮನ್ ಸರ್ವಿಸ್ ಸೆಂಟರ್ ಅಂತೇಳಿ. ಈ ಕಾಮನ್ ಸರ್ವಿಸ್ ಸೆಂಟರ್ ಅಲ್ಲಿ ಒಂದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಏನು ಕೆಲವೊಂದು ಸ್ಕೀಮ್ಗಳಿದೆ, ಇದನ್ನ ನಮ್ಮ ಸಾಮಾನ್ಯ ಜನರಿಗೆ ತಲುಪಿಸುವಂತ ಒಂದು ಕಾರ್ಯಕ್ರಮ. ಇಲ್ಲಿ ಒಂದು ನಮ್ಮ ಸೇವಾದಾರರು ಇರ್ತಾರೆ, ಆ ಸೇವಾದಾರರ ಮೂಲಕ ಕಾರ್ಯಕ್ರಮವನ್ನ ಅನುಷ್ಠಾನ ಮಾಡ್ತೀವಿ. ಅವರಿಗೆ ಪಾಸ್ಪೋರ್ಟ್ ಮಾಡ್ಕೊಡೋಂಥದ್ದಾಗಿರ್ಬೋದು. ಒಂದು 107 ರೂಪಾಯಿ ನಾವು ಪ್ಯಾನ್ ಕಾರ್ಡ್ ಮಾಡಿ ಕೊಡ್ತೇವೆ.
PAN card.
107 ರೂಪಾಯಿ. ಇವತ್ತು ಹೊರಗಡೆ ಹೋಗಿ ಒಂದು ಪ್ಯಾನ್ ಕಾರ್ಡ್ ಮಾಡ್ತೇನೆ ಅಂದ್ರೆ 300 ರೂಪಾಯಿ ಇಲ್ದಲೆ ಯಾರು ಪ್ಯಾನ್ ಕಾರ್ಡ್ ಮಾಡಲ್ಲ. ಈಗ ಏನು ಗೌರ್ಮೆಂಟ್ ಚಾರ್ಜಸ್ ಇದೆ 107 ರೂಪಾಯಿ, ಆ 107 ರೂಪಾಯಿನಲ್ಲೇ ನಾವು ಇವತ್ತೊಂದು ಪ್ಯಾನ್ ಕಾರ್ಡ್ ಮಾಡಿ ಕೊಡ್ತೇವೆ, ಆಯುಷ್ಮಾನ್ ಕಾರ್ಡ್ ಮಾಡಿ ಕೊಡ್ತೇವೆ, ಈ ಶ್ರಮ್ ಕಾರ್ಡ್ ಮಾಡಿ ಕೊಡ್ತೇವೆ ನಾವು. ಮತ್ತೆ ಇನ್ನು ಬೇರೆ ಬೇರೆ ಫಸಲ್ ಬಿಮಾ ಯೋಜನೆ ಕಾರ್ಯಕ್ರಮ, ಹಿಂಗೆ ನಮ್ಮ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಏನು ಸ್ಕೀಮ್ಗಳಿದಾವೆ ಎಲ್ಲವನ್ನು ಸಹಿತ ತಲುಪಿಸುವಂಥ ಕಾರ್ಯಕ್ರಮ ಇದು CSC ಕಾರ್ಯಕ್ರಮ, ಕಾಮನ್ ಸರ್ವಿಸ್ ಸೆಂಟರ್ ಅಂತೇಳಿ. ನಮ್ಮ ತೆರಕಣಂಬಿಲ್ ಸುಮಾರು ಹೆಚ್ಚು ಕಡಿಮೆ 32 ಪಾಯಿಂಟ್ ಪ್ರೆಸೆಂಟ್ ಇವತ್ತು ರನ್ನಿಂಗ್ ಇದೆ. 32 CSC point 32 ಪಾಯಿಂಟ್ಗಳು ನಮ್ದು ರನ್ನಿಂಗ್ ಇದೆ.
CSC 32 ಪಾಯಿಂಟ್ಗಳು.
ಇವತ್ತು ಅದ್ರ ಮೂಲಕ ಜನಸಾಮಾನ್ಯರಿಗೆ ಸೇವೆಯನ್ನು ಕೊಡ್ತಾ ಇದೀವಿ. ಇದು ಸಂಘದವರಿಗಲ್ಲ, ಸಾಮಾನ್ಯ ಜನರಿಗೂ ಸಹಿತ ಇದನ್ನ ಸೇವೆಯನ್ನು ತಲುಪಿಸ್ತಾ ಇದ್ದೀವಿ.
ಸಾಮಾನ್ಯ ಜನ. ತುಂಬಾ ವಿಷಯಗಳನ್ನ ತಿಳಿಸ್ಕೊಟ್ರಿ, ಧನ್ಯವಾದ sir.
Thank you sir, thank you.